ಟೌನ್ ಪ್ಲಾನಿಂಗ್ನ ಅಧ್ಯಕ್ಷರು, ಬಿಜೆಪಿ ಪಕ್ಷದಿಂದ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅದೇ ರೀತಿ ಎಚ್ ಎನ್ ಲವಣ್ಣ ಅವರು, ಲವಣ್ಣ ಅವರು ಮಾಜಿ ಬೆಕ್ಕ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಇವತ್ತು ಜೆ ಡಿ ಎಸ್ ಪಕ್ಷವನ್ನು ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾ ಇದ್ದಾರೆ. ಪರಮೇಶ್ ಅಣ್ಣವರು ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರು, ಗೌಡಗೆರೆಯಿಂದ ಅವರು ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ದಯಮಾಡಿ ಕಾರ್ಯಕರ್ತರು ಹಿಂದಕ್ಕೆ ಬರಬೇಕು, ಅವ್ರು ಸೇರ್ಪಡೆ ಆಗೋರೆಲ್ಲ ಒಂದೇ ಲೈನ್ ಇರಲಿ.
ಆನಂದ್ ಹೇಳ್ರಿ ಜೊತೆಲೆ
ಆನಂದಂದಾಯ್ತು.
ಹೇಳಿದ
ಅನ್ವರ್ ಪಾಷಾರವರು ನಗರಸಭೆಯ ಮಾಜಿ ಸದಸ್ಯರು, ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಜೆ ಡಿ ಎಸ್ ತೊರೆದು ಬರ್ತಾ ಇದ್ದಾರೆ. ಫರಾನ ಅನ್ನೋರು ಹಾಲಿ ಪುರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರು, ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಜಿ ಎಂ ರಮೇಶ್ ಅಣ್ಣರವರು ಗೌಡಗೆರೆ ಸೊಸೈಟಿ ಅಧ್ಯಕ್ಷರು, ಅಕ್ನಳ್ಳಿ ಉಮೇಶ್ ಅಣ್ಣರವರು ಮಾಜಿ ಸೊಸೈಟಿ ಅಧ್ಯಕ್ಷರು, ತಿಮ್ಮೇಗೌಡರು ಎಂ ಶಿವರ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು, ಹರ್ಷಾರವರು ಚನ್ನರಾಯಪಟ್ಟಣ ನಗರಸಭೆಯ ಮಾಜಿ ಸದಸ್ಯರು, ಗೀತಾ ಅವಿನಾಶ್ ರವರು ಚನ್ನರಾಯಪಟ್ಟಣ ನಗರಸಭೆಯ ಮಾಜಿ ಅಧ್ಯಕ್ಷರು, ಜಬೀವುಲ್ಲಾ ಬೇಗ್ರವರು ಜೆ ಡಿ ಎಸ್ನ ಮೈನಾರಿಟಿ ಸೆಲ್ನ ಅಧ್ಯಕ್ಷರು, ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅವರೆಲ್ಲ ವೇದಿಕೆ ಮೇಲೆ ಬರ್ಬೇಕು ಅಂತ ಕೇಳಿ.
ಇದು ಶಿವಕುಮಾರ್ ಸಾಹೇಬ್ರಿಗೆ, ಗೋಪಾಲ ಸ್ವಾಮಿ
ಲಾಸ್ಟ್ ಲಾಸ್ಟ್ ಲಾಸ್ಟ್
ಒಬ್ಬೊಬ್ರಿಗೆ ಹೇಳ್ಬೇಕು ಕಣ, ಎಲ್ಲ ಗುಂಪ ಕೂತ್ಕೊಂಡ್ಬಿಟ್ಟಾರಲ್ಲಿ.
ಹೊರಟ್ಬಿಟ್ಟದ ಮೇಲೆ.
ಬರ್ರ ಹೋಗ್ರಿ, ಧೈರ್ಯ ಮಾಡಿ ಮಾಡಿ ಎಲ್ಲ ಶಶಿಕರೇ.
ಅಣ್ಣ ಬೇಡ.